ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸೌಂದರ್ಯ ಗೌಡ. ಹಾಗೆ ನನಗೆ ಟ್ರೈಲರ್ ತುಂಬಾ ಇಷ್ಟ ಆಯ್ತು. ನಾನು ಟೀಸರ್ ನೋಡಿದೆ ಅಂಡ್ ಟ್ರೈಲರ್ ಇಷ್ಟು ಈ ಮಟ್ಟಕ್ಕೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾ ಎಕ್ಸ್ಪೆಕ್ಟೇಷನ್ಗೂ ಮೀರಿ ಒಂಥರ ಲೈಕ್ ಆ ಹಾಲಿವುಡ್ ಟಿಂಟ್ ಇದೆ, ಲೈಕ್ ಆ ಹಾಲಿವುಡ್ ಟಚ್ ಇದೆ. ಸೊ ಯಾರು ಇದುವರೆಗೂ ಟ್ರೈ ಮಾಡದೇ ಇರುವಂತಹ ಒಂದು ವೆರಿ ಯುನೀಕ್ ಆಗಿರುವಂತಹ ಒಂದು ಜಾನರ್ ಟ್ರೈ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಮಾಸ್ಟರ್ ಸೂರ್ಯ ಅವರು. ಹಾಗೆ ಸರೋವರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಡಿಫ್ರೆಂಟ್ ಆಗಿ. ಅಂಡ್ ನನ್ನ ಕೂಡ ನಾನೇ ಅನ್ಕೊಂಡಿರ್ಲಿಲ್ಲ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ director and cameraman. And I am very thankful for my team. And ನಮ್ಮ ಗೆಸ್ಟ್ ಆಗಿ ಬಂದಿರೋ Ajay Rao sir, Simple Suni sir, Thriller Manju sir, William David sir, I am a fan of all of you. Nishchit Kurodi, ಎಲ್ಲರೂ thank you so much ಬಂದಿದ್ದಕ್ಕೆ. ಅಂಡ್ ಇಷ್ಟು ಒಳ್ಳೆ ದೊಡ್ಡ ಆಕ್ಟರ್ಸ್ ಮುಂದೆ ನಾವು ಟ್ರೇಲರ್ನ ಹಾಕಿ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಅದೇ ನನಗೆ ಖುಷಿ ಆದಂತ ವಿಷಯ. ಅಂಡ್ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ, ನಾನು ಈ ತರ ಒಂದು ಗೆಟಪ್ ಅಲ್ಲಿ ಈ ತರ ಒಂದು ಲುಕ್ ಅಲ್ಲಿ ಹೀಗ್ ಕಾಣ್ತೀನಿ ಅಂತಾನು ನಾನು ಅನ್ಕೊಂಡೇ ಇರ್ಲಿಲ್ಲ. ಆ ತರ ಒಂದು ಯೂನಿಕ್ ಆಗಿ ತೋರಿಸಿದ್ದಾರೆ ನನ್ನ. I am very thankful. And yeah, ನಿಮ್ಗೆ ಇಷ್ಟ ಆಗಿದೆ, ನನ್ಗೆ ಚಿಯರ್ಸ್ ಕೇಳಿಸ್ತು. And that's all, thank you.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. First of all, Young the Monk trailer, it's amazing, amazing, excellent, wonderful trailer. ನನಗೆ ಮನಸ್ಪೂರ್ವಕವಾಗಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಕರೆದಿದ್ದಕ್ಕೆ ನಾನು ನಮ್ಮ DOP Karthik Sharma ಅವರಿಗೆ thanks ಹೇಳಬೇಕು, because ಒಂದು ವಂಡರ್ಫುಲ್ ಆಪರ್ಚುನಿಟಿ ನಾನು ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಕಾರ್ತಿಕ್ ಶರ್ಮಾ ಅವರು ನನ್ನ ಇಲ್ಲಿ ಇನ್ವೈಟ್ ಮಾಡಿದ್ದು ರೀಸನ್, ಅವರು ನಮ್ಮ ಯುದ್ಧಕಾಂಡ ಚಿತ್ರದ DOP ಕೂಡ ಹೌದು. ಇಲ್ಲಿ ನಮ್ಮ ಸ್ನೇಹಿತರು ಪರಮೇಶ್ ಅಂತ ಒಬ್ರು ಇದ್ದಾರೆ. ಅವರು ಒಂದು ಕಮರಟು ಅಂತ ಸಿನಿಮಾ ಡೈರೆಕ್ಟ್ ಮಾಡಿದ್ರು. ಈಗ ಅದರದ್ದು ಎರಡನೇ ಭಾಗನೂ ಬರ್ತಾ ಇದೆ. ಯುದ್ಧಕಾಂಡ ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ನಾವು DOP ಹುಡುಕ್ತಾ ಇದ್ವಿ. ಆಗ ವಿಲಿಯಂ ಡೇವಿಡ್ ಅವ್ರನ್ನ ನಾವು ಕೇಳಿದಾಗ ನಮ್ಮ ಪರಮೇಶ್ ಅವರು ಅವ್ರ ಬತ್ತಳಿಕೆಯಿಂದ ಎತ್ಕೊಟ್ಟಂತ ಒಬ್ಬ ಹುಡುಗ ಕಾರ್ತಿಕ್ ಶರ್ಮಾ. ಅಂಡ್ ಟುಡೇ ಅವ್ರ ಕೆಲಸಗಳು ನೋಡ್ತಾ ಇದ್ರೆ ತುಂಬಾ ತುಂಬಾ ಖುಷಿ ಆಗುತ್ತೆ. And I feel proud that such wonderful technicians are coming out in Kannada industry. ಈ ಥರದ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. First of all, director Surya, I would like to congratulate you. ಈ ಥರದ ಒಂದು ಕಾನ್ಸೆಪ್ಟ್, ಒಂದು ಥಾಟ್ ಅನ್ನ ಯೋಚನೆ ಮಾಡಿದ್ದು. ಅಂಡ್ ನಿಮ್ಮ ಗೆಟಪ್ ಬಗ್ಗೆ ಹೇಳ್ಬೇಕು, ಎಲ್ಲ ಆರ್ಟಿಸ್ಟ್ಗಳನ್ನ ಅವರವ್ರ ಪಾತ್ರ ತರನೇ ಕರೆಸಿದ್ರಿ, ಬಟ್ ನೀವು ಪರ್ಫೆಕ್ಟ್ ಡೈರೆಕ್ಟರ್ ತರ ಕಾಣಿಸ್ತೀರ. ಬಹಳ ಅಪರೂಪ ಕ್ಯಾಪ್ ಹಾಕೊಂಡು ಒಂದು ಕಂಪ್ಲೀಟ್ ಡೈರೆಕ್ಟರ್ ಅಟೈರ್ ಅಲ್ಲಿ ಬಹಳ ಖುಷಿ ಆಯ್ತು ನೋಡಿ.
ಇಂಡಿಯಾನಾ ಜೋನ್ಸ್ ಕಾಲದಿಂದ ಏನು ಬ್ಯಾಕ್ ಟು the future ತರ ಟೈಮ್ ಮೆಷಿನ್ ಅಲ್ಲಿ ಹಾಕೊಂಡು ಬಂದಿರೋ ತರ ಇದ್ದೀರಾ ನೀವು. ಹೌದಾ? Very good to see you, sir. ಹಳೆ ಕಾಲದಲ್ಲಿ ಹಿಂಗ್ ನಾವು ನೋಡ್ತಾ ಇದ್ವಿ, ಡೈರೆಕ್ಟರ್ಗಳಂದ್ರೆ ಕ್ಯಾಪ್ ಹಾಕೊಂಡು ಬರ್ತಾ ಇದ್ರೆ ನಾವು ಇವ್ರು ಡೈರೆಕ್ಟರ್ ಅಂತ ಕಾಣಿಸೋದು. ಆ ತರದ ಒಂದು ಅಪಿಯರೆನ್ಸ್ ಇದೆ. It feels good, nice. And yeah, concept ಬಗ್ಗೆ ಹೇಳ್ತಾ ಇದ್ದೆ. ನೀವು ಈ ತರದ ಕಾನ್ಸೆಪ್ಟ್ ಯೋಚನೆ ಮಾಡಿದ್ರೆ ನಂಗೆ ಬಹಳ ಖುಷಿ ಆಗುತ್ತೆ. ಅಂದ್ರೆ ನಾನು ಇಂಡಸ್ಟ್ರಿನಲ್ಲಿ ಆಕ್ಟ್ ಮಾಡ್ತಾ ಸುಮಾರು ವರ್ಷಗಳು, ಅಂದ್ರೆ 21 years as a hero ಆಗಿ ಕಂಪ್ಲೀಟ್ ಆಗುತ್ತೆ, 22nd year. ನಾನು ವಯಸ್ಸು ಲೆಕ್ಕ ಹಾಕೊಳ್ಳಿ. ಏನಾದ್ರೂ ಒಂದು ವಿಭಿನ್ನತೆಯನ್ನು ನಾವು ಕೂಡ ಬಯಸ್ತಾ ಇರ್ತೀವಿ. ಅಂದ್ರೆ ಯಾವ ರೀತಿ ಸ್ವಾರ್ಥ ಅಂತಂದ್ರೆ, ಒಬ್ಬ ಕನ್ನಡಿಗನಾಗಿ ಬರೀ ನನಗೆ ಮಾತ್ರ ಬರ್ಬೇಕನ್ನೋದಲ್ಲ, ಕನ್ನಡ ಸಿನಿಮಾಗಳ ಹತ್ರ ಪ್ರಯತ್ನಗಳು ಬರ್ಬೇಕನ್ನೋದು ನಮ್ಗೆ ಬಹಳ ಆಸೆಗಳು ಇರುತ್ತೆ. ಅದ್ರಲ್ಲಿ ನಾನು ಅಭಿನಯಿಸದೇ ಇದ್ರು ಕನ್ನಡ ಚಿತ್ರಗಳು ಆ ಥರದ್ದು ಒಂದು ಪ್ರಯತ್ನಗಳಾದಾಗ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ನಾವು ಸಂತೋಷ ಪಡ್ತಾ ಇರ್ತೀವಿ. ಸೊ ಆ ತರ ಆಲೋಚನೆ ಮಾಡುವಂತ ಡೈರೆಕ್ಟರ್ಗಳು, ಆ ಆಲೋಚನೆಗಳಿಗೆ ಬೆಂಬಲವಾಗಿ ನಿಲ್ಲುವಂತ ಪ್ರೊಡ್ಯೂಸರ್ಸ್, ನಿಜವಾಗ್ಲೂ ನಾನು ನಿಮ್ಗಳಿಗೆ ಅಭಿನಂದಿಸ್ಬೇಕು. ಸಾಕಷ್ಟು ಕಥೆಗಳು ನಾವು ಕೇಳಿರ್ತೀವಿ, ಅದಕ್ಕೆ ಸರಿಯಾದ ಬೆಂಬಲ ಕೊಡುವಂತ ನಿರ್ಮಾಪಕರು ಬಂದಿರಲ್ಲ. ಕಮರ್ಷಿಯಲ್ ಆಗಿ ಫೈಟ್ ಇದೆ, ಸಾಂಗ್ ಇದೆ, ಏನಿದೆ, ಸೊ ಆ ಆಸ್ಪೆಕ್ಟ್ಸ್ ಅಲ್ಲೇ ಯೋಚನೆ ಮಾಡ್ತಿರ್ತಾರೆ. ನಾವು ಕೆಲವೊಂದ್ಸಲ ಬ್ರೆಡ್ ಅಂಡ್ ಬಟರ್ಗೋಸ್ಕರ ನಮ್ಮ ಜೀವನ ನಡೀಬೇಕಾಗಿರುತ್ತೆ, ಏನೋ ಅದ್ರಲ್ಲೇ ನಾವು ಸಾಕೊಂಡು ಅದಕ್ಕೆ ಎಲ್ಲೋ ಒಂದ್ ಕಡೆ ಹಂಗೆ ಹೋಗ್ತಾ ಇರುತ್ತೆ. ಬಟ್ I think ಆ ರೆವಲ್ಯೂಷನ್ ಇವಾಗ ಚೇಂಜ್ ಆಗ್ತಾ ಇದೆ. That should happen. And theatre ನಲ್ಲಿ ಬರ್ತಿರ್ತಕ್ಕಂಥ ಜನಸಂಖ್ಯೆ ಅದೆಲ್ಲ ನೋಡಿದಾಗ ಅಫ್ಕೋರ್ಸ್ ಕೆಲವೊಂದ್ ಕಡೆ ನಾವು ಡಿಪ್ರೆಸ್ ಆಗ್ತೀವಿ. ಬಟ್ ನಾನು ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಕೇಳ್ಕೊಳ್ಳೋದೇನಂತಂದ್ರೆ, ಒಂದ್ ಗಾದೆ ಇದೆ, "United we stand, divided we fall." So ಅದೇ ರೀತಿ ಸಿನಿಮಾ ಮೇಕರ್ಸ್ ಅಂಡ್ ಮಾಧ್ಯಮದವರು ಅಂಡ್ ನಮ್ಮ ಕನ್ನಡಿಗರು, ಆಡಿಯನ್ಸ್ ಒಗ್ಗಟ್ಟಾಗಿ ಒಂದು ಚಳವಳಿಯನ್ನು ನಾವು ಪ್ರಾರಂಭಿಸ್ಬೇಕು. ಅಂದ್ರೆ ನಮ್ಗ್ ನಮ್ತನ ಅನ್ನೋದು ಬರ್ಬೇಕು. ಒಂದ್ ಆವರೇಜ್ ಸಿನಿಮಾ ಇದೆ ಅಂತಂದ್ರೆ ಒಂದ್ಸಲ ಆದ್ರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅದಕ್ಕೆ ಪ್ರೋತ್ಸಾಹಿಸ್ಬೇಕು. ಆಗ ಈ ತರದ ಪ್ರಯತ್ನಗಳು ಗೆದ್ದಾಗ ಬೇರೆ ಬೇರೆ ತರದ್ದು ಆಲೋಚನೆಗಳು ಇಟ್ಕೊಂಡು ಬರ್ತಿರ್ತಕ್ಕಂಥ ಡೈರೆಕ್ಟರ್ಗಳಿಗೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಸಿನಿಮಾ ಫ್ಲರಿಶ್ ಆಗುತ್ತೆ, ಗ್ರೋ ಆಗುತ್ತೆ. ಸೊ I think ಈ ತರದ ಒಂದು ಸಂಕಲ್ಪ ಮಾಡ್ಬೇಕು ಎಲ್ಲರೂ. Let stand, ಒಂದು ಸಂಕಲ್ಪ ಮಾಡಿ ಒಂದು ಯುನೈಟೆಡ್ ಆಗಿ ನಿಂತ್ಕೊಂಡು ಕನ್ನಡ ಚಿತ್ರರಂಗನ ಬೆಳೆಸೋಣ ಅಂತ ನಾನು ಕೇಳ್ಕೊಳ್ತೀನಿ. ಅಂಡ್ ಒನ್ಸ್ ಅಗೇನ್ ಎಲ್ಲ ಆರ್ಟಿಸ್ಟ್ಗಳಿಗೆ, ಪ್ರೊಡ್ಯೂಸರ್ಸ್ಗೆ ಮೈ ಹಾರ್ಟಿ ಕಂಗ್ರಾಚುಲೇಷನ್ಸ್. ಅಂಡ್ 28ನೇ ತಾರೀಕು ಸರ್ ಸಖತ್ ದುಡ್ಡು ಮಾಡಿ ಅಂತ ನಾನು ಆಶಿಸ್ತೀನಿ. 21ನೇ ಇಸುವಿನಲ್ಲಿ ಚಿಕ್ಕ ಗಿಡ ಇತ್ತು ಅಂತ ಹೇಳಿದ್ರಿ, ಈಗ ಮರವಾಗಿ ಬೆಳೆದಿದೆ. ಮರದಿಂದ ಹಣ್ಣುಗಳು ಬರಲಿ, ಹಣ್ಣು ಸಾಕಷ್ಟು ಹಕ್ಕಿಗಳು ತಿನ್ಕೊಂಡು ಆ ಬೀಜಗಳಿಂದ ಇನ್ನೊಂದಷ್ಟು ಮರಗಳಾಗಿ ಒಂದು ದೊಡ್ಡ ಕಾಡು ಬೆಳೀಲಿ, ಸಾಕಷ್ಟು ಜನಕ್ಕೆ ಆಶ್ರಯ ಆಗಲಿ, ಆ ಥರದ ಒಂದು ಸಂಸ್ಥೆ ನಿಮ್ದು ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಎಲ್ಲ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ನಿಮ್ಮ ಎಫರ್ಟ್ ಏನೇನು ಹಾಕಿದ್ರೆ ಅದಕ್ಕೆಲ್ಲ ಗೆಲುವು ಸಿಗಲಿ ಅಂತ ಮನಸ್ಪೂರ್ವಕ ಆಶಿಸ್ತೀನಿ. ಅಂಡ್ ಮೀಡಿಯಾದವ್ರು ಮನಸ್ಸು ಮಾಡಿದ್ರೆ ಡೆಫಿನೆಟ್ಲಿ ಗೆಲುವು ಸಿಕ್ಕೇ ಸಿಗುತ್ತೆ. ಕೆಲವೊಂದು ಸಿನಿಮಾ ಅಫ್ಕೋರ್ಸ್ ಅಂದ್ರೆ ಪಬ್ಲಿಸಿಟಿ ಮಾಡೋದಕ್ಕೆ ಒಂದು ಅಂದ್ರೆ ಇವತ್ತು ದೊಡ್ಡ ಪ್ರಯತ್ನಗಳು ಮಾಡಬೇಕು, ಸಾಕಷ್ಟು ರೀತಿಯಾದಂತಹ ಸಾಹಸಗಳು ಮಾಡಬೇಕು, ಏನೇನೋ ಹೊಸ ಆಲೋಚನೆಗಳು ಮಾಡಿ ಸಿನಿಮಾಗೆ ನಾವು ಎಷ್ಟು ಕ್ರಿಯೇಟಿವಿಟಿ ಹಾಕ್ತೀವಿ ಪಬ್ಲಿಸಿಟಿ ಅದೇ ತರದ ಒಂದು ಕ್ರಿಯೇಟಿವಿಟಿ ಮಾಡುವಂತ ಕಾಲ ಬಂದಿದೆ. ಬಟ್ I think ಮೀಡಿಯಾದವರು ಕೂಡ ಮನಸ್ಸು ಮಾಡಿ ಒಂದು ಸಿನಿಮಾ ಒಂದು ಹೊಸ ಪ್ರಯತ್ನಗಳನ್ನ ಗೆಲ್ಸೋಣ ಅಂತ ನಿಂತ್ಕೊಂಡ್ರೆ ಅದು ಖಂಡಿತವಾಗಿ ಪ್ರೇಕ್ಷಕರಿಗೆ ತಲುಪೋದ್ರಲ್ಲಿ ಫೇಲಿಯರ್ ಆಗಲ್ಲ ಅಂತ ಅನ್ಸುತ್ತೆ. ಸೊ ಈ ಸಿನಿಮಾಗೆ ದಯವಿಟ್ಟು ನನ್ನ ಕಡೆಯಿಂದನೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಮಾಧ್ಯಮದವರಿಗೆ ಸಪೋರ್ಟ್ ಮಾಡಿ, ಸಿನಿಮಾ ಹೊಸಬರ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಡಿ, ಎಲ್ಲ ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ದೊಡ್ಡ ಮಟ್ಟ ಗೆಲ್ಸಿ. I think ಈ ತರದ್ದು ಒಂದು ರಂಗಿತರಂಗ ಈ ತರದ ಸಿನಿಮಾಗಳ ಪ್ರಯತ್ನ ಆಗಿತ್ತು. ಯಾವುದು ದೊಡ್ಡ ಸ್ಟಾರ್ ಕಾಸ್ಟ್ಗಳಿಲ್ಲದೆ ಹೊಸ ಪ್ರೊಡ್ಯೂಸರ್ಸ್, ಹೊಸ ಡೈರೆಕ್ಟರ್ ಪ್ರಯತ್ನ ಮಾಡಿ ಒಂದು ದಾಖಲೆಯನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಹೋಪ್ಫುಲಿ ಫೆಬ್ರವರಿ 28 ನಾನು ಕಾಯ್ತಾ ಇರ್ತೀನಿ. ನಾನು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡ್ತೀನಿ. ಎಸ್ ಸರ್, ಅದೇ ಯುನಿಟಿ ಅಂತ ನಾನು ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲದೆ I come and join you people on February 28. Let's support this good cause. ಒಳ್ಳೇದಾಗಲಿ sir. Once again my hearty hearty best wishes. ಎಲ್ರಿಗೂ ಗೆಲುವು.
ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಕರ್ತ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ, ನಮ್ಮ ಅಜಯ್ ರಾವ್ ಅವರು ಇವತ್ತು ಗೆಸ್ಟ್ ಬಂದಿದ್ದಾರೆ. ಅಜಯ್ ರಾವ್ ಅವರಿಗೆ, ಇಡೀ ಮಾಂಕ್ the Young ಟೀಮ್ಗೆ ಹೃದಯಪೂರ್ವಕ ನಮಸ್ಕಾರ. ನಾನಿಲ್ಲಿ ಗೆಸ್ಟ್ ಅಲ್ಲ, ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. I am one of the part of the Monk the Young.
Movie and also ನಮ್ಗೆ ನೀವು ಮುಖ್ಯ ಅತಿಥಿಗಳೇ.
ನಾನು ಗೆಸ್ಟ್ ಓಕೆ, ಅದು ಪ್ರೀತಿಯಿಂದ ಅವ್ರು ಕರೆದ್ರು, ನಾನು ಅದಕ್ಕೆ ಬೇಡ ಅಂತ ಹೇಳಿಲ್ಲ. ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನಾನು ಒಂದು ಭಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇರ್ಲಿ. Monk the Young first ಈ ಸಿನಿಮಾ ಟೈಟ್ಲ್ ನಂಗೆ ತುಂಬಾ ಇಷ್ಟ ಆಯ್ತು. ಮಾಂಕ್ the Young ಅಂದ್ರೆ ಹೊಸ ತರ ಒಂಥರ ಏನೋ ಅಟ್ರಾಕ್ಟ್ ಆಯ್ತು ಮಾಂಕ್ the Young title. ಅದಾದ್ಮೇಲೆ ನಮ್ಮ ಮಾಸ್ಟರ್ ಸೂರ್ಯ ಡೈರೆಕ್ಟ್ರು ಆ ಕತೆ ಹೇಳಿದಾಗ ನನಗೆ ಏನೋ ಒಂಥರ ಬೇರೆ ತರ ಹೇಳ್ತಾರಲ್ಲ, ಬೇರೆ ಜಾನರಲ್ಲಿ ಹೇಳ್ತಾರಲ್ಲ ಅಂತ ಫೀಲ್ ಆಗಿ ನಮ್ದು ಎರಡು ಆಕ್ಷನ್ ಇದೆ ಸಿನಿಮಾದಲ್ಲಿ. ಎರಡು ಆಕ್ಷನ್ ರಿಯಲಿಸ್ಟಿಕ್ ಆಕ್ಷನ್ಸ್ ಬೇಕು ಮಾಸ್ಟರ್ ಅಂತ. ಹೋಗಿ ಔಟ್ಡೋರ್ ಅಲ್ಲಿ ಆಗುಂಬೆ, ಉಡುಪಿಯ ಸರೌಂಡಿಂಗ್ I think locations ಅಲ್ಲಿ ಒಳ್ಳೆ ಲೊಕೇಶನ್ಸ್, ಬ್ಯೂಟಿಫುಲ್ ಲೊಕೇಶನ್ಸ್ ಅಲ್ಲಿ ಎರಡು ಅದ್ಭುತವಾದ ಆಕ್ಷನ್ಸ್ ಕಂಪೋಸ್ ಮಾಡಿ ಬಹಳ ಸಪೋರ್ಟಿವ್ ಎಲ್ಲ ಆರ್ಟಿಸ್ಟ್ಗಳು. ನಮ್ಮ ಸರೋವರ್ ಅವರು ಸೂಪರ್, ತುಂಬಾ ಚೆನ್ನಾಗಿ ಅವರು ಸಪೋರ್ಟಿವ್ ಆಗಿದ್ರು. ಇಡೀ ಆರ್ಟಿಸ್ಟ್ ಯಾವಾಗ ಎಲ್ಲ ನಿಂತಿದ್ರು ಆರ್ಟಿಸ್ಟ್ಗಳು ಇಲ್ಲಿ, ಅವರೆಲ್ಲರೂ ಆ ಆಕ್ಷನ್ ಅಲ್ಲಿ ಆಲ್ಮೋಸ್ಟ್ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಶಿವಪ್ಪ ಅವರಾಗ್ಲಿ, ಆಮೇಲೆ ಇನ್ನು ಉಳಿದ ಎಲ್ಲ ಕಲಾವಿದರು ಬಹಳ ಅದ್ಭುತವಾಗಿ ನಾನು ಮಾಡಿದ ಆಕ್ಷನ್ ಕಂಪೋಸ್ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ರು. ಬಹಳ ಖುಷಿ ಆಯ್ತು. ನಮ್ಮ DOP Karthik ಅವರು ಕೈ ಚಳಕ ಕೂಡ ಸೂಪರ್.